ಇನ್ನು ಪ್ರಯಾಗ್ರಾಜ್ಗೆ ಹೋಗಿ ಬಂದಂತಹ ಭಕ್ತರು ಸ್ವಾತಿ ಅಂತ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸ್ವಾತಿ ಅವರೇ, ನಮಸ್ಕಾರ.
ನಮಸ್ಕಾರ ಶ್ವೇತಾ ಅವರೇ.
ಎಸ್, ಪ್ರಯಾಗ್ರಾಜ್ದು ವಿಸಿಟ್ ಹೇಗಿತ್ತು? ನೀವು ಪ್ರಯಾಗ್ರಾಜ್ಗೆ ಹೋಗಿ ಬಂದಿದ್ದೀರಿ, ಅಲ್ಲಿ ವ್ಯವಸ್ಥೆ ಹೇಗಿತ್ತು ನೀವು ಕಂಡ ಹಾಗೆ?
ನಾವು ನಾವು ನಿಜವಾಗ್ಲೂ ತುಂಬಾ ಪುಣ್ಯವಂತರ ಅನ್ಕೋಬೇಕು.
ಹ್ಮ್
ಇಂತಹ ನೂರ ನಲವತ್ನಾಲ್ಕನ ವರ್ಷ ಆದ ನಂತರ ಬಂದಿರುವಂತ ಪ್ರಯಾಗಕ್ಕೆ ನಾವು ಹೋಗಿ ಅಲ್ಲಿ ಸ್ನಾನ ಮಾಡಿ ಪುಣ್ಯ ಪಡೆದೀವಿ. ಅಷ್ಟು ಅಂತ ಅದಕ್ಕೆ ನಾವು ಹೋಗಿದೀವಿ ಅಂತಂದ್ರೆ ನಾವು ನಿಜವಾಗ್ಲೂ ಪುಣ್ಯವಂತರೇ. ಈ ತರ ಅಲ್ಲಿ ವ್ಯವಸ್ಥೆಗಳಂತೂ ಬಹಳಷ್ಟು ಚೆನ್ನಾಗಿದೆ. ನಾವು ಹೋಗುವಾಗ ಒಂದು ದಾರಿ ಅಂದ್ರೆ ಎಕ್ಸಿಟ್ ಎಕ್ಸಿಟ್ ಆಗ್ಲಿ ಎಂಟ್ರಿ ಆಗ್ಲಿ ಬಹಳಷ್ಟು ದಾರಿ ಇದೆ.
ಓಕೆ
ನಾವು ಹೋಗಕ್ಕೂ ಯಾವುದೇ ವಿಧವಾಗಿ ತೊಂದರೆಗಳನ್ನು ಆಗಿಲ್ಲ ನಮಗೆ.
ಓಕೆ, ಯಾವಾಗ ಹೋಗಿದ್ದು ನೀವು?
ನಾವು ಇಪ್ಪತ್ತನೇ ತಾರೀಕು ಟ್ವೆಂಟಿ ಫೋರ್ತ್ ಟ್ವೆಂಟಿ ಫೋರ್ತ್ ಅಲ್ಲಿ ಅಲ್ಲಿದ್ದೀವಿ ನಾವು.
ಇಪ್ಪತ್ತು. ಓಕೆ, ಅವಾಗ ತುಂಬಾ ಕ್ರೌಡ್ ಇತ್ತಾ? ಅಂದ್ರೆ ಈ ತರ ಸಿಕ್ಕಾಪಟ್ಟೆ ಜನ ಇದ್ರು?
ಬಹಳಷ್ಟು ಕ್ರೌಡ್ ಇದೆ ಅಲ್ಲಿ.
ಓ
ಕ್ರೌಡ್ ಇದೆ ಅಂತಾನೂ ನಮ್ಗ ಅನ್ಸಲ್ಲ. ಯೋಗಿ ಅವರಾಗ್ಲಿ ಇವರಾಗ್ಲಿ ಎಷ್ಟು ಮೋದಿ ಅವರು ಬ ತುಂಬಾ ಪ್ಲಾನ್ಡ್ ಆಗಿ ವ್ಯವಸ್ಥೆಗಳನ್ನು ಮಾಡಿದ್ದಾರೆ.
ಓಕೆ. ಹ್ಮ್ ಹ್ಮ್
ಅದು ನೋಡಕ್ಕ ಒಂದು ಜೀವನದಲ್ಲಿ ಒಂದು ಸಲ ನಾವು ನೋಡ್ಲೇಬೇಕು ಅಂತಹ ಪ್ರದೇಶ ಅದು. ಎಕ್ಸಿಟ್ ಎಂಟ್ರಿ ತುಂಬಾ ಪ್ಲಾನ್ಡ್ ಆಗಿದೆ.
ಓಕೆ.
ಯಾರಿಗೂ ಯಾವುದೇ ವಿಧವಾಗಿ ತೊಂದರೆ ಇಲ್ಲ.
ಹ್ಮ್
ಲೇಡೀಸ್ಗಾಗ್ಲಿ, ಲೇಡೀಸ್ ಸ್ಪೆಷಲಿ ಲೇಡೀಸ್ಗಂತಂದು ವ್ಯವಸ್ಥೆಗಳು ಅಲ್ಲಿ ಚೇಂಜಿಂಗ್ ರೂಮ್ಸ್ಗೆ ಬಹಳಷ್ಟು ತೊಂದರೆ ಆಗತ್ತೆ ಅನ್ಕೋತಾರೆ ಬಹಳ ಜನ. ಅದು ಯಾವ ತರನೂ ಇಲ್ಲ, ಚೆನ್ನಾಗಾಗಿ ಒಂದೊಂದ್ ಸೆಕ್ಟಾರ್ ಅಲ್ಲಿ
ಹ್ಮ್ ಹ್ಮ್ ಓಕೆ, ನೀವು ಹೋಗಿ ಬಂದಿದ್ದೀರಿ, ನಿಮಗೆ ನಿಮಗೆ ಅಲ್ಲಿದು ಸಿಚುವೇಶನ್ ನೋಡಿದಾಗ ಎಲ್ಲ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ, ಇಷ್ಟು ಕ್ರೌಡ್ ಇದ್ರೂ ಸಹ ಇಷ್ಟು ನೀಟಾಗಿ ವ್ಯವಸ್ಥೆ ಮಾಡಿದ್ದಾರೆ ಅಂತ ನಿಮಗೆ ಅನ್ನಿಸ್ತು. ಬಟ್ ನೆನ್ನೆ ಆದಂತ ಕಾಲು ತುಳಿತಾ ಇದೆಯಲ್ಲ, ಇದು ಯಾಕಾಗಿ ಅಂತ? ಅಂದ್ರೆ ತುಂಬಾ ಅವಸರ ಮಾಡ್ತಾರೆ ಬರೋ ಭಕ್ತರು, ಅದೇ ಕಾರಣ ಆಗುತ್ತಾ?
ಅಲ್ಲಿ ಅನೌನ್ಸ್ಮೆಂಟ್ ಅನ್ನ ಕೇಳ್ಬೇಕು, ಯಾವ ತರ ಹೋಗ್ಬೇಕು ಯಾವ ತರ ಬರ್ಬೇಕು ಅನ್ನೋದನ್ನು ಜನ ಕೇಳಿ ಹೋದ್ರೆ ಮಾತ್ರ ಯಾವುದೇ ವಿಧವಾಗಿ ತೊಂದರೆ ಆಗಲ್ಲ.
ಓ ಹ್ಮ್ ಹ್ಮ್ ಹ್ಮ್
ದಯವಿಟ್ಟು ಅದನ್ನು ಜನ ತಿಳ್ಕೊಂಡ್ರೆ ಚೆನ್ನಾಗಾಗಿ ಆಗತ್ತೆ. ಎಲ್ಲರಿಗೂ ಸ್ವಲ್ಪ ಜನ ಇದು ಮಾಡ್ಕೋಬೇಕು, ತೊಂದ್ರೆ ಪಡದೆ ಅವ್ರಿಗೆ ಎಲ್ಲ ಚೆನ್ನಾಗಾಗತ್ತೆ.
ಹ್ಮ್ ಹ್ಮ್ ಓಕೆ
ನಿಧಾನವಾಗಿದ್ರೆ ಎಲ್ಲ ಚೆನ್ನಾಗಾಗತ್ತೆ. ನಮ್ಗಂತೂ ಬಹಳ ಸಂತೋಷವಾಯ್ತು ಅದನ್ನು ನೋಡಿ. ಅರೇಂಜ್ಮೆಂಟ್ಸ್ ಬಹಳಷ್ಟು ಚೆನ್ನಾಗಿದೆ.
ಓಕೆ
ಅಂತಹ ಕಾರ್ಯಕ್ರಮಕ್ಕೆ ಜೀವನದಲ್ಲಿ ಕಂಪಲ್ಸರಿ ಹೋಗ್ಲೇಬೇಕು. ಇನ್ನೂ ಜನ ಹೋಗದೆ ಭಯ ಪಡ್ತಾರೆ, ಏ ಯಾವ ತರ ಇರತ್ತೋ ಯಾವ ತರ ಆಗತ್ತೋ ಏನೋ ಅಂತಂದು. ಬಟ್ ಅಲ್ಲಿ ಹೋಗಿದ ಮೇಲೇನೆ ನಮ್ಗೆ ಅರ್ಥ ಆಗತ್ತೆ ಇಷ್ಟು ವ್ಯವಸ್ಥೆಗಳನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು.
ಹ್ಮ್ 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 ಹ್ಮ್
ನಾವು ಓಡ್ಗೋಕಾಗಿ ನಡುವ ಆಟೋಗಳಾಗ್ಲಿ, ಬೈಕ್ನು ವ್ಯವಸ್ಥೆ ಇದೆ, ರಾಪಿಡೋ ಆ ತರನೂ ವ್ಯವಸ್ಥೆ ಇದೆ.
ಓ ಓಕೆ. ಹ್ಮ್ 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 ಹ್ಮ್
ಅವೆಲ್ಲಾನು ನಾವು ಯೂಸ್ ಮಾಡ್ಕೋಬಹುದು ಅಲ್ಲಿ.
ಓಕೆ, ಎಸ್ ಸರ್.
ಕಾಲಿ ನಡ್ಕ ಅಂತಂದ್ರೆ ಅದು ಸ್ವಲ್ಪ ಆದ್ರೂ ನಡಿಲೇಬೇಕು.
ಹಾಂ ಹಾಂ ಹಾಂ
ಯಾರು ಕೈಲಾಗಿದೋ ಇಲ್ದೆ ಅವ್ರುನು ಹೋಗೋದು ಹೋಗುವಂತಹ ಪ್ರದೇಶ ಅದು. ಯಾರಿಗೂ ತೊಂದರೆ ಆಗಲ್ಲ.
ಓಕೆ, ಒಟ್ನಲ್ಲಿ ಎಲ್ಲ ನೀಟಾಗಿ ವ್ಯವಸ್ಥೆ ಇದೆ, ಅದನ್ನು ಉಪಯೋಗಿಸ್ಕೋಬೇಕು, ಅನೌನ್ಸ್ಮೆಂಟ್ ಇರುತ್ತೆ, ಕೇಳಿಸ್ಕೋಬೇಕು.
ಟಾಯ್ಲೆಟ್ಸ್ ಆಗ್ಲಿ
ಸೊ ಹಾಗಾಗಿ ಏನು ಸಮಸ್ಯೆ ಆಗಲ್ಲ ಅಂತ. Thank you so much Swathi, Asianet Suvarna News ಜೊತೆ ಮಾತಾಡಿದ್ದಕ್ಕೆ.
ಕೇಳಿಸ್ಕೋಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.